ಬಂಧುಗಳೇ ನಮಸ್ತೆ, ನಾನು ವೀರನಗೌಡ. JANATHA GARAGE ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಮತ್ತು ನಾನು ಇವತ್ತು ಮಾತನಾಡ್ತಕ್ಕಂತಹ ವಿಷಯ ಏನು ಅಂತಂದರೆ, ಚಕ್ರವರ್ತಿ ಸೂಲಿಬೆಲೆಯವರು ಏನು ಆನೆ ಮಾವುತ ಕೇಸಿನ ಬಗ್ಗೆ ಒಂದು ಸುವರ್ಣ ವಾಹಿನಿಯಲ್ಲಿ ಏನು ಕೂತ್ಕೊಂಡು ಡಿಬೇಟಲ್ಲಿ ಮಾತನಾಡ್ತಾ ಹೋಗ್ತಾರೆ. ಅದರಲ್ಲಿ ಒಂದು ಕೆಲವೊಂದು ಸುಳ್ಳು ಮಾಹಿತಿಯನ್ನು, ಒಂದು ಸುಳ್ಳು ಸುದ್ದಿಯನ್ನು ಹರಡುವಂತಹ ಕೆಲಸ ಆಗಿದೆ. ಪಾಪ ಅವರಿಗೆ ಯಾರು ವಿಚಾರವನ್ನು ಸರಿಯಾಗಿ ತಿಳಿಸಿಲ್ಲ ಅನ್ನುವಂಥದ್ದು ಕಾಣುತ್ತೆ. ಅವರಿಗೆ ಯಾರು ವಿಚಾರ ಹೇಳಿದ್ದಾರೆ ಅವರು ಸರಿಯಾಗಿ ಹೇಳಿಲ್ಲ, ಅಥವಾ ಇವರೇ ಏನಾದರೂ ಗೊತ್ತಿಲ್ಲದೆ ಮಾತಾಡಿದ್ದಾರೋ ಏನೋ ಒಂದು ಗೊತ್ತಿಲ್ಲ. ಆದರೆ ಒಂದು ಸುಳ್ಳು ಸುದ್ದಿ ಜನರಿಗೆ ಹರಡಬಾರದು ಅನ್ನುವಂತಹ ವಿಷಯಕ್ಕೋಸ್ಕರಾಗಿನ ನಾನು ಅದನ್ನು ಒಂದು ಕ್ಲಾರಿಟಿಯನ್ನು ಕೊಡಲಿಕ್ಕೆ ಹೋಗ್ತೇನೆ. ಇದು ನಾವು ಹೇಳ್ತಾ ಇರುವಂತಹದ್ದು ಸುಳ್ಳು ಸುದ್ದಿಯಲ್ಲ, ಯಾವುದೇ ಕಲ್ಪನೆ ಇಲ್ಲ, ವಾಸ್ತವಾಂಶವನ್ನು ಆಧಾರಿತವಾಗಿ ನಮ್ಮ ದಾಖಲೆಗಳ ಮುಖಾಂತರ ಮಾತ್ರವೇ ನಾವು ಮಾತನಾಡುವಂತಹದ್ದು. ಈಗ ಒಂದು ನಿಮಿಷ ಆ ಚಕ್ರವರ್ತಿ ಸೂಲಿಬೆಲೆಯವರ ಒಂದು ವಿಡಿಯೋವನ್ನು ತಾವು ನೋಡ್ಕೊಂಡು ಬನ್ನಿ.
ಹೇಳು
ಸರ್, ಭೂಕಾಲ್ ಸುತ್ತಮುತ್ತ ಇರುತ್ತೆ ಮಾವುತ ನಾರಾಯಣ ವರ್ಸಸ್ ಎರಡು ಕೊಲೆ ಆಗುತ್ತಲ್ಲ, ತಲೆ ಚಚ್ಚಿ ಹೊಡೆದಾಕ್ತಾರಲ್ಲ, ಅವ್ರ ಭೂಮಿ ಉಳುಮೆ ಮಾಡೋಂಥ ಭೂಮಿಯಲ್ಲಿ ಅವ್ರು ಆಕ್ರಮಣ ಮಾಡಿಕೊಂಡು ಇವತ್ತು ಅದೇ ಜಾಗದಲ್ಲಿ ಲಾಡ್ಜು ರೆಸಾರ್ಟ್ಗಳಿದ್ದೈತೆ, ಕಮರ್ಷಿಯಲ್ ಆಗಿದ್ದೈತೆ.
ಹೌದಪ್ಪ, ಹೌದು, ಸುಳ್ಳು ಕಣಮ್ಮ ಅದು, ಅಪ್ಪಟ ಸುಳ್ಳು,
ಅಲ್ಲ, ಎಸ್ ಎಸ್ ಪ್ರಶ್ನೆ ಕೇಳಿದ್ರಿ ನೀವು, ಆನೆ ಮಾವುತನ ಕೊಲೆ ಜಮೀನಿನ ವಿಷಯಕ್ಕೆ ಆಗಿದೆ ಅಂತ.
ಅಪ್ಪಟ ಸುಳ್ಳು. ಆನೆ ಮಾವುತನ ಕೊಲೆ ಸಿ ರಿಪೋರ್ಟ್ ಆಗಿದೆ. ಆನೆ ಮಾವುತನ ಕೊಲೆ ಯಾರು ಮಾಡಿದ್ದು ಅನ್ನೋದಕ್ಕೆ ಆಗಿದೆ ಅಂತ ಹೇಳ್ತಾರೆ.
ನೋ, ಸಿ ರಿಪೋರ್ಟ್ಗಳೆಲ್ಲ ಈ ಪ್ರಭಾವದಿಂದ ಆಗಿದ್ದು ಅಂತ ಇವರು.
ಬಟ್ ಯಾರು ಮಾಡಿದ್ದಾರೋ ಅವ್ರು ಒಳಗೋಗಿದ್ದಾರೆ. ಅವ್ರು ಹೊರಗಡೆ ಬಂದಿದ ತಕ್ಷಣ ಆನೆ ಮಾವುತನ ಕೊಲೆ ಮಾಡಿದ ಒಂದು ಗ್ಯಾಂಗು, ಒಂದು ಗ್ಯಾಂಗ್ನವರು ಬಂದು ಅಲ್ಲಿ
ನೋ, ಆನೆ ಮಾವುತ
ಗ್ಯಾಂಗ್ ಯಾರು ಸರ್ ಅದನ್ನು ಕ್ವಶನ್ ಮಾಡ್ತಾ ಇರೋದು ನಿಮ್ಮ ಹತ್ರ.
ಧರ್ಮ ಅದನ್ನೇ ಅದೇ ಗ್ಯಾಂಗಿನ ಬಗ್ಗೆ ಡೀಟೇಲ್ಸ್ ಇದೆ, ಅದನ್ನ ನಾನು ಹೇಳೋದಲ್ಲಪ್ಪ.
ಅಲ್ಲ ಅಲ್ಲ, ಒಂದೇ ಒಂದೇ ನಿಮಿಷ, ನಾನು
ಇನ್ವೆಸ್ಟಿಗೇಷನ್ ಮಾಡಿದ ಅಧಿಕಾರಿ ಪ್ರಾಬಬ್ಲಿ ರುದ್ರಮುನಿ ಸರ್ ಇಲ್ಲಿ ಬಂದಿದ್ರು ಅಂತ ನನಗನ್ಸುತ್ತೆ.
ರುದ್ರಮುನಿ ಅವ್ರು ಬಂದಿದ್ದು.
ನೀವು ಅವ್ರನ್ನ ಕೇಳಿದ್ರೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ ಯಾವ ಗ್ಯಾಂಗು ಬಂದಿತ್ತು, ಯಾವ ಗ್ಯಾಂಗು ತಲೆ ಜಜ್ಜಿ ಅಲ್ಲಿಗೆ ಹೋಗಿತ್ತು, ಅದು ಮಿಸ್ಸಿಂಗ್ ಲಿಂಕ್ ಆಗಿ ಉಳ್ಕೊಂಡಿತ್ತು. ಕೊನೆಗೆ ಈಗ ಅವ್ರು ಜೈಲಲ್ಲಿದ್ದಾರೆ, ಇನ್ನೊಂದು ಕೊಲೆ ಮಾಡಿದಾಗ ಅಲ್ಲಿ ಸಿಕ್ಕಾಕೊಂಡ್ರು. ಅವ್ರು ಜೈಲಿನಿಂದ ಆಚೆ, ಅವರೇ ಹೇಳಿದ್ದಾರೆ, ಅವ್ರು ಜೈಲಿನಿಂದ ಆಚೆ ಬಂದ ತಕ್ಷಣ ಇದು ಮತ್ತೆ ಓಪನ್ ಆಗುತ್ತೆ ರಿಪೋರ್ಟ್. ಮತ್ತಲ್ಲಿ ಲಾಡ್ಜ್ ಆಗಿದೆ ಅಂತ ಹೇಳೋದಕ್ಕೂ ಇವರಿಗೂ ಸಂಬಂಧವೇ ಇಲ್ಲ.
ಅಲ್ಲ, ಒಂದೇ ಒಂದು ನಿಮಿಷ, ನಾನು ಅವ್ರನ್ನ ಪ್ರಶ್ನೆ ಕೇಳ್ತೀನಿ. ಎಷ್ಟು ಜಾಗ ಇತ್ತದು ಆನೆ ಮಾವುತ ಇದ್ದದ್ದು?
ಸರ್, ಆನೆ ಮಾವುತ ಇದ್ದಿದ್ದು ಎಷ್ಟು ಜಾಗ ಅಂತ ಗೊತ್ತಿಲ್ಲ ಸರ್. ಅವ್ರದ್ದು ಮಾವುತನ ಜಾಗ ಇದ್ದಿದ್ದು ಸರ್.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ. ಅಂದರೆ ಮಾವುತನ ಜಾಗನ ಅದು?
ಹೌದು, ಮಾವುತನ ಜಾಗ.
ಮಾವುತನ ಸ್ವಂತ ಜಾಗ.
ಹೌದು.
ನೋಡಿದ್ರಲ್ಲ ವೀಕ್ಷಕರೇ, ಚಕ್ರವರ್ತಿ ಸೂಲಿಬೆಲೆಯವರು ಡಿಬೇಟಲ್ಲಿ ಮಾತನಾಡ್ತಾ ಅಲ್ಲಿ ಒಬ್ಬರು ಒಂದು ಕ್ವಶನ್ನ ಕೇಳ್ತಾರೆ, ಅವಳಿ ಕೊಲೆಯಾಗಿದೆ ಮತ್ತು ಆ ಜಾಗದಲ್ಲಿ ಇವತ್ತು ಬೃಹತ್ ಗಾತ್ರದ ಒಂದು ಹೋಟೆಲ್ ಎದ್ದು ನಿಂತಿದೆ ಅನ್ನುವಂತಹ ಮಾತನ್ನು ಹೇಳಿದಾಗ ಚಕ್ರವರ್ತಿ ಸೂಲಿಬೆಲೆ ಅವರು ಆಗ ಹೇಳ್ತಾರೆ, ಅದೆಲ್ಲವೂ ಅಪ್ಪಟ ಸುಳ್ಳು, ಅದು ಆನೆ ಮಾವುತನ ಕೇಸು ಏನಿದೆ, ಆನೆ ಮಾವುತ ನಾರಾಯಣ ಸಫಲ್ಯ ಮತ್ತು ಸಹೋದರಿ ಯಮುನಾ ಅವರು ಏನಿದ್ದಾರೆ ಅವರ ಕೊಲೆ ಮಾಡಿದ್ದು ಒಂದು ಗ್ಯಾಂಗು, ಅದು ಸಿ ರಿಪೋರ್ಟ್ ಆಗಿದೆ ಅಂತ ಹೇಳ್ತಾರೆ. ಅಂದ್ರೆ ಅದು ಒಂದು ಗ್ಯಾಂಗ್ ಅಂತಂದು ಗೊತ್ತಿದೇನ ಹಾಗಾದ್ರೆ ಇವರಿಗೆ, ಅವ್ರು ಯಾವ ಗ್ಯಾಂಗು ಅನ್ನೋವಂಥದ್ದು ಗೊತ್ತಿರಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಅದು ಕೊಲೆ ಮಾಡಿದ್ದು ಒಂದು ಗ್ಯಾಂಗು ಅಂತ ಹೇಳಿದ್ದಾರೆ. ಒಂದು ಅದು ಸಿ ರಿಪೋರ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಸಿ ರಿಪೋರ್ಟ್ ಆದಮೇಲೆ ಅವ್ರು ಯಾರು ಕೂಡ ಸಿಕ್ಕಿಲ್ಲ ಅಂತ ಅರ್ಥ. ಸಿಕ್ಕಿಲ್ಲ, ಅವ್ರು ಯಾರು ಆರೋಪಿಗಳು ಯಾರೂ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕೇನೆ ಅದು ಸಿ ರಿಪೋರ್ಟ್ ಹಾಕುವಂಥದ್ದು. ಅದಾದಮೇಲೆ ಹೇಳ್ತಾರೆ ಅದು ಸಿ ರಿಪೋರ್ಟ್ ಆಗಿದೆ. ಈಗ ಆಲ್ರೆಡಿ ಅವರು ಬೇರೆ ಒಂದು ಕೊಲೆ ಕೇಸಲ್ಲಿ ಜೈಲಲ್ಲಿದ್ದಾರೆ. ಅವರು ಮತ್ತೆ ತಿರ್ಗಾ ಹೊರಗೆ ಬಂದ ಮೇಲೆ ಮತ್ತೆ ಅವರು ಜೈಲಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಅಂದರೆ ಆರೋಪಿಗಳು ಹೆಂಗೆ ಜೈಲಲ್ಲಿ ಇರ್ತಾರೆ ಅಂದರೆ ಸಿ ರಿಪೋರ್ಟ್ ಆಗಿದೆ, ಹಾಗೆ ಆಗಿದ್ದ ಮಾತ್ರ C report, A report, B ರಿಪೋರ್ಟನ್ನು ತಾವು ಮೊದಲು ತಿಳ್ಕೊಬೇಕಾಗತ್ತೆ. ಯಾಕಂತಂದರೆ ಎ ರಿಪೋರ್ಟ್ ಅಂತಂದರೆ ಏನು ಆರೋಪ ಮಾಡಿರ್ತಾರೆ, ಏನು ಪ್ರಥಮ ವರ್ತಮಾನ ವರದಿಯನ್ನು ಏನು ಸಲ್ಲಿಸಿರ್ತಾರೆ, ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಅಥವಾ ಸಾಕ್ಷ್ಯಾಧಾರಗಳು ಏನು ಸಿಗುವಂತೆ, ಈಗ ಮೇಲ್ನೋಟಕ್ಕೆ ಸಾಕ್ಷ್ಯಾಧಾರಗಳು ಇವೆ ಅನ್ನುವಂಥದ್ದನ್ನು ಗೊತ್ತಾದಪ್ಪ ಅಂದರೆ ಆ ಸಾಕ್ಷ್ಯಾಧಾರಗಳು ಯಾವುದಾದ್ರೂ ಕೂಡ ಸಿಕ್ಕರೆ ಅವಾಗ ಏನು ಮಾಡ್ತಾರೆ ಅಂದರೆ ಎ ರಿಪೋರ್ಟನ್ನು ಸಲ್ಲಿಕೆ ಆಗುತ್ತೆ. ಬಿ ರಿಪೋರ್ಟ್ ಏನು ಅಂತಂದರೆ ಯಾವುದೇ ಸಾಕ್ಷ್ಯಾಧಾರಗಳು ಮತ್ತು ಇದು ಸುಳ್ಳು ಕೇಸು ಎನ್ನುವಂತಹದ್ದು ಗೊತ್ತಾದ ಮೇಲೆ ಏನಾಗ್ತಾರೆ ಅಂದರೆ ಬಿ ರಿಪೋರ್ಟನ್ನು ಹಾಕುವಂಥದ್ದು. ಸಿ ರಿಪೋರ್ಟ್ ಅಂದರೆ ಯಾವುದೇ ಸಾಕ್ಷಿಗಳಲ್ಲ, ಟೋಟಲ್ ಆಗಿ ಯಾರೂ ಕೂಡ ಇದು ಸಾಕ್ಷಿಯೇ ಇಲ್ಲ ಮತ್ತು ಯಾರೂ ಕೂಡ ಸಿಕ್ಕಿಲ್ಲ, ಆ ಕೇಸಲ್ಲಿ ಆರೋಪಿಗಳೇ ಸಿಕ್ಕಿಲ್ಲ ಅಂತಂದಾಗ ಮಾತ್ರ ಸಿ ರಿಪೋರ್ಟನ್ನು ಹಾಕುವಂಥದ್ದು. ಸಿ ರಿಪೋರ್ಟ್ ಹಾಕಿದ ಮೇಲೆ ಯಾವ ವ್ಯಕ್ತಿಗಳು ಸಿಕ್ಕಿಲ್ಲ ಅಂತ ಅನ್ನುವಂಥ ಕಾರಣಕ್ಕೆ ಸಿ ರಿಪೋರ್ಟ್ ಹಾಕಿರುವಂಥದ್ದು. ಸಿ ರಿಪೋರ್ಟ್ ಹಾಕಿದ ಮೇಲೆ ಅವ್ರು ಹೆಂಗೆ ಜೈಲಿಗೆ ಹೋದ್ರು, ಅದು ಒಂದು ಗ್ಯಾಂಗು, ಅದು ಕೊಲೆ ಮಾಡಿರ್ತಕ್ಕಂಥದ್ದು ಆ ಒಂದು ಗ್ಯಾಂಗು. ಈಗ ಆಲ್ರೆಡಿ ಅವರು ಬೇರೆ ಒಂದು ಕೊಲೆ ಕೇಸಲ್ಲಿ ಜೈಲಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಅಂದರೆ ಆ ಗ್ಯಾಂಗ್ ಯಾರು ಅಂತಾನು ಗೊತ್ತಿದೇನೆ? ಹಾಗಾದರೆ ಅದನ್ನು ಮರು ತನಿಖೆ ಮಾಡ್ಬೋದಾಗಿತ್ತಲ್ಲ, ಅಥವಾ ಸರ್ಕಾರ ಅದು ಪೊಲೀಸರು ಅವರಿಗೆ ಇನ್ನೊಂದ್ಸರಿ ಹೊಸ FIR ಅನ್ನು ಹಾಕ್ಬೋದಾಗಿತ್ತಲ್ವ, ಯಾಕೆ ಹಾಕಲಿಲ್ಲ? ನೋಡಿ, ಸಿ ರಿಪೋರ್ಟ್ ಅಂದರೆ ಯಾರು ಸಿಕ್ಕಿಲ್ಲ ಅಂತ ಅರ್ಥ. ನೋಡಿ, 21/9/2012ರಲ್ಲಿ ಏನು ಆನೆ ಮಾವುತ ಕೇಸ್ ಆಗುತ್ತೆ. ಆನೆ ಮಾವುತ ಮತ್ತು ಅವರ ತಂಗಿ ಸಹೋದರಿ ಯಮುನಾ ಅವರು ಏನಿದ್ದಾರೆ ಅಂದರೆ ಅವರ ಹೆಂಡತಿ ಏನು ಆನೆ ಮಾವುತನ ಹೆಂಡತಿ ಏನಿದ್ದಾಳೆ ಸುಂದರಿ ಅಂತಕ್ಕಂಥವಳು, ಅವರಿಗೆ ಅತ್ತಿಗೆ ಆಗಬೇಕು. ಯಮುನಾ ಅನ್ನುವಂಥವ್ರು ಅತ್ತಿಗೆ ಆಗಬೇಕು. ಇದು ಆನೆ ಮಾವುತನ ತಂಗಿ. ಇವರು ಇಬ್ಬರೂ ಕೂಡಾಗಿನ ಧರ್ಮಸ್ಥಳದ ಬೂರ್ಜೆ ಎಂಬಲ್ಲಿ ಇವರು ತಲತಲಾಂತರದಿಂದ ವಾಸವಿರ್ತಾರೆ. ಅದೇ ಸ್ಥಳದಲ್ಲಿ ಇವ್ರದ್ದು 18ರಿಂದ 20 ಸೆಂಟ್ಸ್ ಜಾಗ ಇರುತ್ತೆ. ಆ 18ರಿಂದ 20 ಸೆಂಟ್ಸ್ ಜಾಗದಲ್ಲಿ ತಲೆತಲಾಂತರದಿಂದ ಇವರು ವಾಸವಿರ್ತಾರೆ. ಅಲ್ಲಿ ಅವತ್ತು ಏನು ಅವರು ಗಣೇಶ ಉತ್ಸವದ ಪ್ರಯುಕ್ತ ಏನಿದೆ ಅವತ್ತು KSRTC bus stand ಹತ್ತಿರ ಗಣೇಶ ಉತ್ಸವದ ಪ್ರಯುಕ್ತ ಅವರು ಅಲ್ಲಿ ಹೋಗಿರ್ತಾರೆ. ಅದು ಹೋಗಿ ಬಂದ ನಂತರವಾಗಿ ತಿರುಗಿ ಮರುದಿನ ಬೆಳಿಗ್ಗೆ 12 ಗಂಟೆವರೆಗೂ ಕೂಡ ಯಾವುದೇ ಕಾರಣಕ್ಕೂ ಬಾಗಿಲು ಓಪನ್ ಇರೋದಿಲ್ಲ. ಆ ಒಂದು ಕಾರಣಕ್ಕೆ ಅಲ್ಲಿಯ ಜನ ಅನುಮಾನಾಸ್ಪದವಾಗಿ ಬಾಗಿಲು ಓಪನ್ ಮಾಡಿ ನೋಡಿದಾಗ ಅಲ್ಲಿ ನಾರಾಯಣ ಮತ್ತು ಅವರ ತಂಗಿಯನ್ನ ರುಬ್ಬುವ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಲಾಗಿರುತ್ತೆ. ಅವಾಗ ಏನು ಹೇಳ್ತಾರೆ ಅಂದರೆ ಒಂದು ಹಕ್ಕಿ ಪಿಕ್ಕಿ ಜನಾಂಗದವರು ಇದನ್ನ ಕಳ್ಳತನ ಮಾಡಲಿಕ್ಕೆ ಬಂದಿದ್ರು ಅನ್ನುವಂತಹ ವದಂತಿ ಕೂಡ ಹಬ್ಬಿಸ್ತಾರೆ. ಆ ಹಕ್ಕಿ ಪಿಕ್ಕಿ ಜನಾಂಗದವರು ಒಂದು ಕಳ್ಳತನ ಮಾಡಲಿಕ್ಕೆ ಬಂದಿದ್ರು ಎನ್ನುವಂತಹ ವದಂತಿ ಹಬ್ಬಿದಾಗ ಅಲ್ಲಿ ಕಳ್ಳತನ ಮಾಡಲಿಕ್ಕೆ ಬಂದವರು ಪಾಪ ಅಲ್ಲಿ ಇರ್ತಕ್ಕಂಥ ಅವರು ಸುಂದ್ರಿ ಅವರು ಏನು ಹೇಳ್ತಾರೆ, SP ಅವರಿಗೆ, ದಕ್ಷಿಣ ಕನ್ನಡ SP ಮಂಗಳೂರವರಿಗೆ 5/11/2013ರಲ್ಲಿ ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ ಸುಂದ್ರಿ ಅವರು. ಅದರಲ್ಲಿ ವಿವರವಾಗಿ ಬರೆದಿದ್ದಾರೆ, ಬೂರ್ಜೆ ಎಂಬಲ್ಲಿ ನನ್ನ ಗಂಡ ಮತ್ತು ಅತ್ತಿಗೆ ವಾಸವಿದ್ರು. ಇವರು ಹರ್ಷೇಂದ್ರ ಕುಮಾರ್ ಎನ್ನುವಂಥವರು ಈಗ 3-5 ವರ್ಷಗಳಿಂದ ನಮಗೆ ಈ ಜಾಗವನ್ನು ಖಾಲಿ ಮಾಡಿ ಎಂದು ಬೆದರಿಕೆ ಹಾಕ್ತಾ ಇದ್ರು. ಈಗ ಮತ್ತೆ ಅದಲ್ಲದೆ ಹೊಡೆದು ಬಡೆದು ಇವನ್ನೆಲ್ಲವನ್ನೂ ಮಾಡಿರ್ತಾರೆ ಅಂತೇಳಿ ಅದರಲ್ಲಿ ವಿವರವಾಗಿ ಬರೆದಿದ್ದಾರೆ ಹರ್ಷೇಂದ್ರ ಕುಮಾರ್ ಎನ್ನುವಂಥವರು.
ನಮಗೆ ಜೀವ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ, ಹೊಡೆ ಬಡೆ ಮಾಡಿದ್ದಾರೆ ಎನ್ನುವಂಥದ್ದನ್ನು ಎಲ್ಲವೂ ವಿವರವಾಗಿ ಕೂಡ ಬರೆದಿದ್ದಾರೆ ಸುಂದರಿ ಅವರು. ಆದರೂ ಕೂಡ ಇನ್ನೂ ಏನು ಆ್ಯಕ್ಷನ್ ಆಗಿಲ್ಲ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಆ ಸಂದರ್ಭದಲ್ಲಿ SP ಯಾರಿದ್ರು ಅಂತಂದರೆ ಮಂಗಳೂರು, ದಕ್ಷಿಣ ಕನ್ನಡ ಮಂಗಳೂರು SP ಅವರು ಯಾರಿದ್ರು ಅಂದರೆ SP Abhishek Goyal ಅವರಿದ್ದು. SP Abhishek Goyal ಮತ್ತು ASP Anucheth ಅವರ ನೇತೃತ್ವದಲ್ಲಿ ಅವರು ಹೇಳ್ತಾರೆ, ಒಂದು ಟೀಮ್ ರಚನೆ ಆಗಿ ಇಬ್ಬರನ್ನ ಕರೆಸಿ ವಿಚಾರಣೆ ನಡೆಸ್ತಾರೆ ಅವರು. ಆ ಇಬ್ಬರನ್ನ ಕರೆಸಿ ವಿಚಾರಣೆ ನಡೆಸಿದಾಗ ನಮಗೆ ಒಂದು ದೊಡ್ಡ ಸುಳಿವು ಸಿಕ್ಕಿದೆ, ಇವರನ್ನು ನಾವು ಒಂದು ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಇದುವರೆಗೂ ಕೂಡ ಅರೆಸ್ಟ್ ಮಾಡ್ತಕ್ಕಂಥದ್ದು ಯಾವ ಸಂದರ್ಭವೂ ಬರಲಿಲ್ಲ, ಅರೆಸ್ಟ್ ಆಗಲೂ ಇಲ್ಲ. ಆ ತನಿಖೆ ಅಲ್ಲಿಗೆ ನಿಂತೋಯ್ತು, ಅದು ಸಿ ರಿಪೋರ್ಟ್ ಆಗೋಯ್ತು ಎನ್ನುವಂಥದ್ದು. ಆದರೆ ಅದನ್ನು ಮಾಹಿತಿಯನ್ನು ತಿರುಚಿ ಹೇಳುವಂಥದ್ದು ತಮಗೆ ಯಾರಾದರೂ ವಿಷಯನ, ಯಾಕಂದರೆ ಆ ದಾಖಲೆಗಳು ನಮ್ಮಲ್ಲಿದೆ, ನಾವು ನೋಡಿದ್ದೀನಿ ಅಂತ ಹೇಳಿದಿರಿ ಚಕ್ರವರ್ತಿ ಸೂಲಿಬೆಲೆ ಅವರೇ. ನಾವು ಯಾರ ಮೇಲೂ ಈಗ ಆರೋಪ ಮಾಡ್ತಾ ಇಲ್ಲ, ಬಟ್ ತಿಳಿದುಕೊಂಡು ಹೇಳಿ. ಸಿ ರಿಪೋರ್ಟ್ ಅಂತಂದರೆ ಅದು ಯಾರು ಸಿಕ್ಕಿಲ್ಲ ಅಂತೇಳಿ ಹೇಳುವಂತಹ ಕಾರಣಕ್ಕೆ ಅದು ಸಿ ರಿಪೋರ್ಟ್ ಆಗಿರುತ್ತೆ. ಆದರೆ ಈ ಆನೆ ಮಾವುತ ಕೇಸು ಏನಾಯಿತು, ಯಾವ ಸಂದರ್ಭದಲ್ಲಿ ದಾಖಲಾತಿಗಳು ಕೊಟ್ಟಿದ್ರು, ಇವರು ಏನು ಕೇಸನ್ನು ಕೊಟ್ಟಿದ್ರು, ಅದು ಏನಾಯಿತು, ಎಲ್ಲಿತ್ತು, ಎಲ್ಲವೂ ಕೂಡ ಪ್ರತಿಯೊಂದು ಕೂಡ ದಾಖಲೆಗಳು ನಮ್ಮ ಹತ್ರ ಇದ್ದಾವೆ. ಆ ದಾಖಲೆಗಳನ್ನು ನೋಡಿ ನಾವು ಮಾತಾಡ್ತಾ ಇದ್ದೀವಿ. ವಾಸ್ತವಾಂಶವನ್ನು ಮಾತ್ರ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು, ಯಾವ ಕಲ್ಪನೆಯೂ ಇಲ್ಲ, ಯಾವ ಸುಳ್ಳು ಕೂಡ ಇಲ್ಲ, ವಾಸ್ತವಾಂಶ ಮಾತ್ರ ನಾವು ಮಾತನಾಡ್ತಾ ಇದ್ದೇವೆ. ಆದರೆ ಈಗ ನೋಡಿ, ಅಲ್ಲಿ ಸತ್ತಿರ್ತಕ್ಕಂಥ ಧರ್ಮಸ್ಥಳದಲ್ಲಿ ಸತ್ತಿರ್ತಕ್ಕಂಥವ್ರು ಸೌಜನ್ಯ, ಪದ್ಮಲತಾ, ಯಮುನಾ, ನಾರಾಯಣ ಇವರೆಲ್ಲ ಹಿಂದೂಗಳಲ್ವೇನ್ರಿ? ವೇದವಲ್ಲಿ ಟೀಚರ್ ಆಗಿರ್ಬೋದು, ಎಲ್ಲರೂ ಕೂಡ ಹಿಂದೂಗಳೇ. ನಾವು ಇವತ್ತು ಯಾರನ್ನು ಉಳಿಸ್ಲಿಕ್ಕೋಸ್ಕರಾಗಿನ ಈ ತರಹದ ಸುಳ್ಳು ಸುದ್ದಿಗಳನ್ನು ಹರಡಿಸ್ತಕ್ಕಂಥದ್ದು. ಆ ಗ್ಯಾಂಗ್ ಗೊತ್ತಿದೆ, ಆಲ್ರೆಡಿ ಬೇರೆ ಒಂದು ಕೊಲೆ ಕೇಸಲ್ಲಿ ಜೈಲಲ್ಲಿದ್ದಾರೆ ಅಂತ ಹೇಳ್ತೀರಿ. ಹಂಗಾದ್ರೆ ಆ ಗ್ಯಾಂಗ್ ಗೊತ್ತಾ ನಿಮಗೆ? ಯಾರಂತ ತಿಳಿಸಾದ್ರೂ ತಿಳಿಸ್ರಿ, ಹೊಸ FIR ಹಾಕಿ ಅಥವಾ ಮರು ತನಿಖೆನಾದ್ರೂ ಮಾಡ್ತಾರೆ, ಹೌದಲ್ವಾ? ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನೀವು ಬೇರೆ ಯಾರಾದರೂ ನಿಮಗೆ ಮಾಹಿತಿಯನ್ನು ರಾಂಗ್ ಆಗಿ ಕೊಟ್ಟಿರ್ಬೋದು ಅಂತ ನನಗೆ ಅನಿಸುತ್ತೆ. ಬೇರೆ ಯಾರಾದರೂ ನಿಮಗೆ ಮಾಹಿತಿಯನ್ನು ರಾಂಗ್ ಕೊಟ್ಟಿರ್ಬೋದು, ಹಾಗಾಗಿ ನೀವು ಹೇಳಿರ್ಬೋದು. ಬಟ್ ಅದನ್ನ ವಿಚಾರ ಮಾಡಿ, ಇದು ಸರಿಯೋ ಹೌದೋ ಅಲ್ವೋ ಅನ್ನುವಂಥದ್ದನ್ನು ವಿಚಾರ ಮಾಡಿ ತಾವು ಹೇಳಿಕೆಯನ್ನು ನೀಡಬೇಕು. ಇಲ್ಲ ಅಂತಂದರೆ ಒಂದು ಸಂದರ್ಭದಲ್ಲಿ ಅದು ಜನರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸ ಆಗುತ್ತೆ. ಈಗ ನೋಡಿ, ಈಗ ನಾವಂತೂ ಸೌಜನ್ಯ ಹೋರಾಟಗಾರರು ಏನಿದ್ದೀವಿ ಅಥವಾ ಹೋರಾಟಗಾರರು ಯಾರೇ ಇರ್ಬೋದು, ದಾಖಲೆಗಳನ್ನು ನೋಡಿ ಅವು ಹೌದೋ ಅಲ್ವೋ ಎನ್ನುವಂಥದ್ದನ್ನು ನೋಡಿ ಈಗ ನಾವು ಇದನ್ನಂತೂ ನೀವು ಹೇಳಿದಂತೂ ನಾವು ನಂಬಿಲ್ಲ, ಯಾಕಂದರೆ ನಮ್ಮ ಹತ್ರ ದಾಖಲೆಗಳಿದ್ದಾವೆ, ಹಾಗಾಗಿ ನಾವು ನಂಬಿಲ್ಲ. ದಯವಿಟ್ಟು ಈ ತರಹದ ಒಂದು ಸುಳ್ಳು ವದಂತಿಯನ್ನು ತಾವು ಹಬ್ಬಿಸ್ಲಿಕ್ಕೆ ಹೋಗಬೇಡಿ ಎನ್ನುವಂಥದ್ದನ್ನು ನಾನು ಹೇಳಿ, ಸುಂದ್ರಿ ಅವರು ಏನು ಹೇಳ್ತಾರೆ, ಖಾವಂದ್ರನ್ನ ನಾನು ಭೇಟಿ ಆಗಲಿಕ್ಕೆ ಹೋಗಿದ್ದೆ, ನಾನು ಭೇಟಿಯಾಗಿ ನಾನು ಅವ್ರಿಗೆ ಮಾತಾಡಿದೆ, ಈ ಥರ ಕೊಲೆ ಆಗಿದೆ, ಇದನ್ನು ವಿಚಾರಣೆ ಮಾಡಿಸಿ ಅಂತಂದು ಹೇಳಿದಾಗ ಆಗಿದ್ದು ಹಾಗೆ ಹೋಯಿತು, ಬಿಟ್ಟು ಬಿಡಿ ಎನ್ನುವಂತಹ ಮಾತನ್ನು ಹೇಳ್ತಾರೆ ಅಂತೇಳಿ ಅವರು ಮೆನ್ಷನ್ ಮಾಡಿದ್ದಾರೆ. SP ಅವರು ಅವರೇನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದರಲ್ಲಿ ಎಲ್ಲವನ್ನೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಏನು 5/11/2013ರಲ್ಲಿ ಸುಂದರಿ ಎನ್ನುವಂತಹ ಮಹಿಳೆ, ಅಂದರೆ ಯಮುನಾ ಇದು ನಾರಾಯಣ ಏನಿದ್ದಾರೆ ಅವರ ಹೆಂಡತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರ ಮುಂಚೆ ಅವರ ಹೆಂಡತಿ ಸುಂದರಿ ಅವರು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳೋದಿಲ್ಲ. ಇವರು ಯಾರು ಅಲ್ಲಿಯ ರಾಜೇಂದ್ರ ರೈಯೋ ಅಥವಾ ದಾಸ ಇರಬೇಕು, ಅವರು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ತಾರೆ. ಇವರು ಮನೆಯವರೇ ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳೋದಿಲ್ಲ. ಆ ಥರದಂತಹ ಕೆಲಸ ಅವತ್ತು ಅಲ್ಲಿ ಆ ಸಂದರ್ಭದಲ್ಲಿ ಆಗಿತ್ತು ಎನ್ನುವಂಥದ್ದು ಸ್ಪಷ್ಟವಾಗಿ ಇದೆ. ನಂತರದಲ್ಲಿ SP ಅವರಿಗೆ ಅವರು ಏನು ಮೆನ್ಷನ್ ಮಾಡಿದ್ದಾರೆ ಕಂಪ್ಲೇಂಟಲ್ಲಿ, ನಾನು ಮತ್ತೆ ಹೋಗಿ ನನ್ನ ರೂಮ್ನಲ್ಲಿರ್ತಕ್ಕಂತಹ ವಸ್ತುಗಳನ್ನು ತಗೊಳ್ಳಿಕ್ಕೆ ಹೋದರೆ ನನಗೆ ಇನ್ನೂ ಕೂಡ ಬಿಟ್ಟಿಲ್ಲ, ಚಾವಿ ಕೂಡ ಇನ್ನು ಹಾಕೊಂಡು ಹೋಗಿದ್ದಾರೆ. ಹಾಗಾಗಿ ನನ್ನ ವಸ್ತುಗಳನ್ನು ತರಲಿಕ್ಕೆ ಮತ್ತು ನಾನು ಅಲ್ಲಿ ವಾಸ ಮಾಡಲಿಕ್ಕೆ ನನಗೆ ಚಾವಿ ಇಸ್ಕೊಡ್ಬೇಕು ಹರ್ಷೇಂದ್ರ ಕುಮಾರ್ ಅವ್ರ ಹತ್ರ ಅಂಥೇಳಿ SP ಅವರಿಗೆ ಬರೆದಂತಹ ಕಂಪ್ಲೇಂಟ್ ದಾಖಲೆಯಲ್ಲಿ ಇವೆಲ್ಲವೂ ಕೂಡ ಮೆನ್ಷನ್ ಇರ್ತಕ್ಕಂಥದ್ದು. ನಮಸ್ತೆ. ತಾವು ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. Thank you.